ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ಕ್ಷೇತ್ರಕ್ಕೆ ಸೇರಿರುವ ಎಡಕೋಳ ಸಿದ್ದರಾಮನಹುಂಡಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಕುಸುಮ ಯೋಗೇಶ್ ರವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಕುಸುಮ ಯೋಗೇಶ್ ರವರು ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಸದಸ್ಯರು ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನನ್ನ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಕ್ಷೇತ್ರದ ಎಲ್ಲ ಗ್ರಾಮಗಳಲ್ಲೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಮಾದರಿ ಪಂಚಾಯಿತಿಯಾಗಿ ಹೊರಹೊಮ್ಮಲು ಶ್ರಮಿಸುತ್ತೇನೆ. ಮೊದಲಿಗೆ ಕುಡಿಯುವ ನೀರು, ಚರಂಡಿ ಎಲ್ಲ ವ್ಯವಸ್ಥೆಗಳನ್ನು ಸಮರ್ಪಕವಾಗಿ ನಿರ್ವಹಿಸಿ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಸಭೆಗಳನ್ನು ನಡೆಸಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಗ್ರಾಮ ಪಂಚಾಯಿತಿಯಲ್ಲಿ ಉತ್ತಮ ಕೆಲಸ ನಿರ್ವಹಿಸಲು ಮುಂದಾಗುತ್ತೇನೆ ಎಂದು ತಿಳಿಸಿದರು.
Thank ಎಲ್ಲ.
ಅವನು ಬಿಜಿ ಈಗ.
ಹ್ಞೂ.
ಯಾವ ಬಿಜಿ? ಶೇಖರ್ನು ಬಿಜಿ.
ಯಾವ ವಿಷಯನ?
ಡಾಕ್ಟ್ರ್ ಕೆಲಸಕ್ಕೆ ಹಾಕೋಣ ಹೆಂಗ್ ಡಾಕ್ಟ್ರು ಬಿಡೋರು?
ಸತೀಶ ಬಂದಿಲ್ಲ. ನಮ್ಮ ಪಂಚಾಯತಿ ಎಲೆಕ್ಷನ್ ಇತ್ತು, ಅಧ್ಯಕ್ಷರು ಬರ್ತಿಲ್ಲ ತಕ್ಷಣ.
ನಮ್ಮ ಜನ ಕೊಡಿದ.
ಎಲ್ಲಿದೆ?
ನೀವು ಕೆಲಸಕ್ಕೆ ಹೋಗ್ತೀರ?
ಏನು ಸಮಾಚಾರ?
ಒಂದು 15 20 ಕೊಡ್ತೀವಿ.
ಏನೂ ಇಲ್ಲ.
ನಮಸ್ಕಾರ. ಮೊದಲನೇದಾಗಿ CM Siddaramaiah ಸಾಹೇಬರು ಮತ್ತು ಯತೀಂದ್ರ ಸಾಹೇಬರಿಗೆ ಅಭಿನಂದನೆಗಳು ಹಾಗೂ ಅವಿರೋಧವಾಗಿ ಆಯ್ಕೆ ಮಾಡಿದ ನಮ್ಮ ಎಲ್ಲ ಸರ್ವ ಸದಸ್ಯರುಗಳಿಗೂ ತುಂಬು ಹೃದಯದ ಅಭಿನಂದನೆಗಳು.
ನಿಮ್ಮ ಹೆಸರು?
ಕುಸುಮ.
ಏನು ಫಸ್ಟು ಪಂಚಾಯತಿ ಏನು ಸಹಕಾರ ಮಾಡ್ತೀರಾ? ನಿಮ್ಮ ಸಲಹೆ ಏನು? ನಿಮ್ಮ ಸಲಹೆ ಏನು ಪಂಚಾಯತಿ?
ಮೊದಲು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು.
ಆಮೇಲೆ
ಚರಂಡಿ ವ್ಯವಸ್ಥೆ, ಬೀದಿ ದೀಪಗಳ ವ್ಯವಸ್ಥೆ, ಅದನ್ನು ಕುಡಿಯೋ ನೀರು.
ಕುಡಿಯೋ ನೀರು. Thank you.
ತೆರವಾಗಿರುವ ಅಧ್ಯಕ್ಷ ಸ್ಥಾನಕ್ಕೆ ಉಳಿದ ಅವಧಿಗೆ ಚುನಾವಣೆ ನಡೆಸಲು ಉದ್ದೇಶಿಸಲಾಗಿದ್ದು, ಎಡಕೋಳ ಗ್ರಾಮ ಪಂಚಾಯತಿ ಚುನಾವಣೆ ಸಭೆ ದಿನಾಂಕ 22/7/2024ರಂದು ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ಎಡಕೋಳ ಪಂಚಾಯತಿ ಸಭಾಂಗಣ ಗೊತ್ತುಪಡಿಸಿ, ದಿನಾಂಕ 10/7/24ರಂದು ಎಲ್ಲ ಸದಸ್ಯರುಗಳಿಗೆ ಚುನಾವಣಾ ತಿಳುವಳಿಕೆ ಪತ್ರವನ್ನು ನೀಡಲಾಗಿತ್ತು. ಅದರಂತೆ ಈ ದಿನ ಅಂದರೆ ದಿನಾಂಕ 22/7/24ರಂದು ನಾಮಪತ್ರ ಸಲ್ಲಿಸೋದು. ಅದು ಅಂದು ನಾಮಪತ್ರ ಸಲ್ಲಿಸುವ ಅವಧಿ 10ರಿಂದ 1 ಗಂಟೆ. ನಾಮಪತ್ರ ಪರಿಶೀಲನೆ 10 ಅದು 11ರಿಂದ 11:30. ನಾಮಪತ್ರ ಹಿಂಪಡೆಯೋದಕ್ಕೆ 11:30ರಿಂದ 12 ಗಂಟೆ. ಮತ್ತು ಚುನಾವಣಾ ಘೋಷಣೆಯನ್ನು 1 ಗಂಟೆಗೆ ನೀಡಲಾಗಿತ್ತು. ಅದರಂತೆ ನಂಬರ್ 13 ಎಡಕೊಳ ಸಿದ್ದರಾಮನುಂಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆಗಾಗಿ ಅಭ್ಯರ್ಥಿಯಾಗಿ ಕುಸುಮಾ ಆರ್ ಇವರನ್ನು ಈ ಮೂಲಕ ನಿರ್ದೇಶ ಮಾಡಿದ ಸೂಚಕರಾದ ಶ್ರೀ ಮಹಾದೇವರವರು ಸೂಚಿಸಿರುತ್ತಾರೆ. ಅದರಂತೆ ನಂಬರ್ 13 ಎಡಕೋಳ ಸಿದ್ದರಾಮನುಂಡಿ ಅಧ್ಯಕ್ಷರಾಗಿ ಚುನಾಯಿತನಾದರೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವುದಾಗಿ ನಾನು ಈ ಮೂಲಕ ತಿಳಿಸುತ್ತೇನೆ ಎಂದು ಒಪ್ಪಿ ಅರ್ಜಿ ಸಲ್ಲಿಸಿದ್ದು, ಅವರ ನಾಮಪತ್ರವನ್ನು ಪರಿಶೀಲಿಸಲಾಗಿ ಶ್ರೀಮತಿ ಕುಸುಮಾ ಆರ್ ಅವರ ನಾಮಪತ್ರವನ್ನು ಕ್ರಮಬದ್ಧವಾಗಿರುವುದರಿಂದ ಅಂಗೀಕರಿಸಲಾಗಿದೆ. ಆದ್ದರಿಂದ ಈಗಿನಿಂದಲೇ ಅಧ್ಯಕ್ಷರನ್ನಾಗಿ ಘೋಷಿಸಿ ಅಧ್ಯಕ್ಷರ ಕರ್ತವ್ಯವನ್ನು ವಹಿಸಿಕೊಳ್ಳಲು ಈ ಮೂಲಕ ಕೋರಿದೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಎಡಕೋಳ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಗೆ 2020ರ ಎರಡನೇ ಅವಧಿಗೆ ಇಂದು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸ್ತಾ ಇತ್ತು. ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಶ್ರೀಮತಿ ಕುಸುಮಾ ಆರ್ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಈ ಸಣ್ಣ ಒಂದು ಸನ್ಮಾನವನ್ನು ಮಾಡ್ತಾರೆ.
ಒಂದು ನಿಮಿಷ.